ನಮಸ್ಕಾರ ಮಾತೆರೆಗ್ಲಾ. ಡೋನಟ್ಸ್ ಪಂಡ ಜೋಕ್ಲೆಗ್ ಪೂರ ಮಸ್ತ್ ಇಷ್ಟ. ಬೇತೆ ಬೇತೆ ವೆರೈಟಿಡ್ ಡೋನಟ್ಸ್ ತಿಕ್ಕೊಂಡು. ಇನಿ ನಮ ಚಿಕನ್ ಡೋನಟ್ ಮಲ್ಪುಗ. ಚಿಕನ್ ಡೋನಟ್ ಈಸಿ ಆದ್ ಇಲ್ಲಡೆ ಎಂಚ ಮಲ್ಪುನು ಪಂದ್ ತೂಕ ಇನಿ. ನಿಕ್ಲೆ ಮಾತೆರೆಗ್ಲಾ Deeshu Home Kitchen Tulu Recipe ಚಾನೆಲ್ಗ್ ಸ್ವಾಗತ. ಬಲೆ ರೆಸಿಪಿನ ಸ್ಟಾರ್ಟ್ ಮಲ್ಪುಗ. ಮುಲ್ಪ ಯಾನ್ ಕಾಲ್ ಕಿಲೋ ಕೋರಿನ ಲಾಯ್ಕ್ ಮಲ್ತದ್ ಕ್ಲೀನ್ ಮಂತ್ ದೀವೊಂದೆ. ಉಂದೆನಿತ್ತೆ ಒಂಜಿ ಮಿಕ್ಸಿ ಜಾರ್ಗ್ ಪಾಡ್ದ್ ಇಂಚ ನಿಕುಲು ಗ್ರೈಂಡ್ ಮಲ್ತೊನೊಡು. ಇಂಚ ಲಾಯ್ಕ್ ಮಲ್ತದ್ ಕೋರಿನ ಗ್ರೈಂಡ್ ಮಲ್ತೊನ್ಲೆ. ಇತ್ತೆ ನೆಕ್ಕ್ ಒಂಜಿ ನೀರುಳ್ಳಿ, ಅರ್ಧ ಬೇಯ್ಪಾದಿನ ಬಟಾಟೆ, ಅರ್ಧ ಮುಷ್ಟಿದಾತ್ ಕೊತ್ತಂಬರಿ ಸೊಪ್ಪು, ಮೂಜಿ ಕಾಯಿ ಮುಂಚಿ, ಒಂಜಿ ಚಮಚ ಪೆಪ್ಪರ್ದ ಪೊಡಿ, ಒಂಜಿ ಚಮಚ ಚಿಲ್ಲಿ ಫ್ಲೇಕ್ಸ್, ಒಂಜಿ ಚಮಚ ಸೋಯಾ ಸಾಸ್, ಒಂಜಿ ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಒಂಜಿ ಚಮಚ ಚಾಟ್ ಮಸಾಲ, ಅರ್ಧ ಚಮಚ ಮುಂಚಿದ ಪೊಡಿ. ಈತನ್ ಪಾಡ್ದ್ ಉಂದೆನ್ ಲಾಯ್ಕ್ ಮಲ್ತೊಂದು ಗ್ರೈಂಡ್ ಮಲ್ತೊಂದು ಕನ್ಲೆ. ಇಂಚ ಒಂದು ಲಾಯ್ಕ್ ಮಲ್ತ್ ಒಟ್ಟಿಗೆ ಪೇಸ್ಟ್ ಮಲ್ತೊನ್ಲೆ. ಇತ್ತೆ ನೆಕ್ಕ್ ಒಂಜಿ ಕಪ್ ಆಪಿನಾತ್ ಬ್ರೆಡ್ ಕ್ರಮ್ಸ್ನ ಪಾಡೊಂದು ಉಂದೆನ್ ಲಾಯ್ಕ್ ಮಲ್ತುದು ಮಿಕ್ಸ್ ಮಲ್ತೊನ್ಲೆ. ನಮ ಉಂದೆನ್ ಪೂರ ಒಟ್ಟಿಗೆ ಪಾಡ್ದಲ ಗ್ರೈಂಡ್ ಮನ್ಪೊಲಿ. ಒರನೆ ಪಾಡ್ದ್ ಗ್ರೈಂಡ್ ಮನ್ಪೆರೆ ಬಂಗ ಆಪಿನ ಪಂದಾಂಡ ಇಂಚ ಚೂರ್ಚೂರೆ ಪಾಡ್ದ್ ನಮ ಉಂದೆನ್ ಗ್ರೈಂಡ್ ಮಲ್ತೊನೊಲಿ. ಉಂದು ರೆಡಿ ಆಂಡ್. ಇತ್ತೆ ಉಂದೆನ್ ಅರ್ಧ ಗಂಟೆ ಫ್ರೀಜರ್ಡ್ ದೀಲೆ. ಫ್ರೀಜರ್ಡ್ ದೀನಿರ್ದಾತ್ರ ಅವು ಚೂರು ಗಟ್ಟಿ ಆಪುಂಡು. ಬೊಕ್ಕ ನಮಕ್ ಇಂಚ ವಡೆ ಶೇಪ್ ಕೊರ್ರೆಗ್ ಈಸಿ ಆಪುಂಡು. ಡೋನಟ್ಗ್ ಬೋಡಾಪಿನ ಒಂಜಿ ಸ್ಲರಿ ರೆಡಿ ಮಲ್ಪುಗ. ಒಂಜಿ ಬೌಲ್ಗ್ ರಡ್ಡ್ ತಿತ್ತಿ ಪಾಡ್ದ್ ಅರ್ಧ ಚಮಚ ಉಪ್ಪು, ಅರ್ಧ ಚಮಚ ಚಿಲ್ಲಿ ಫ್ಲೇಕ್ಸ್, ಅಂಚೆನೆ ಒಂಜಿ ಚಮಚ ಪೇರ್ ಪಾಡ್ದ್ ಉಂದೆನ್ ಲಾಯ್ಕ್ ಮಂತುದು ಮಿಕ್ಸ್ ಮಲ್ತೊನ್ಲೆ. ಪೇರ್ ಪಜ್ಜಿ ಪೇರ್ಲ ಆಪುಂಡು, ಬೆಚ್ಚ ಪೇರ್ಲ ಆಪುಂಡು, ಒವುಲ ಆಪುಂಡು ಪಾಡೊಲಿ. ಇಂಚ ಉಂದು ರೆಡಿ ಆವೊಡು. ಬೊಕ್ಕ ಒಂಜಿ ಪ್ಲೇಟ್ಡ್ ಬ್ರೆಡ್ ಕ್ರಮ್ಸ್ ಪಾಡ್ದ್ ರೆಡಿ ದೀವೊನ್ಲೆ. ಫ್ರೀಜರ್ಡ್ ದೆತ್ತುದು ಕಂತೆ ಅರ್ಧ ಗಂಟೆ ಆತುಂಡು. ಇತ್ತೆ ಕೈಕ್ ಒಂಚೂರು ಎಣ್ಣೆ ಪಾಡೊಂದು ನೆಟ್ಟ್ ಒಂತೆ ಪೋರ್ಷನ್ ದೆತ್ತುದು ಬಾಲ್ ಸೈಜ್ ನಿಕುಲು ಫಸ್ಟ್ ಮಂತೊನೊಡು. ಇತ್ತೆ ನಮ ನೆಕ್ಕ್ ವಡೆ ಶೇಪ್ ಕೊರೊಡು. ಇಂಚ ನಿಕುಲು ಬಿರೆಲದ ಸಹಾಯಡ್ ಚಟ್ಟೆ ಮಂತೊಂದು ನಡುಟು ಒಂಜಿ ಹೋಲ್ ಮಂತೊನ್ಲೆ. ವಡೆ ಮನ್ಪತುಲೆ ಆ ಶೇಪ್ಗ್ ಬತ್ತುಂಡ ಯಾವುಂಡು. ಉಂದೆನಿತ್ತೆ ನಮ ರೆಡಿ ಮಂತಿತ್ತಿನ ತೆತ್ತಿದ ಸ್ಲರಿಗ್ ಮುರ್ಕಾದ್ ಬೊಕ್ಕ ಉಂದೆನ್ ಬ್ರೆಡ್ ಕ್ರಮ್ಸ್ದ ಮಿತ್ತ್ ಮುರ್ಕಾದ್ ದೆಪ್ಪೊಡು. ಇಂಚೆನೆ ನಿಕುಲು ಮಾತ ಡೋನಟ್ಲ ರೆಡಿ ಮಂತೊನ್ಲೆ. ಡೋನಟ್ ಕಾಯ್ಪೆರೆಗ್ ಬೋಡಾಪಿನಂಚಿನ ಎಣ್ಣೆನ್ ಯಾನ್ ನೆಟೆ ಆಲ್ರೆಡಿ ಬೆಚ್ಚಗ್ ದೀತೆ. ಎಣ್ಣೆ ಬೆಚ್ಚಾಯಿ ಲೆಕ್ಕನೆ ಒಂಜೊಂಜಿ ಡೋನಟ್ನ್ ನೆಕ್ಕ್ ಪಾಡ್ದ್ ಉಂದೆನ್ ಒಂಜಿ ಐನ್ ನಿಮಿಷ ಮುಟ್ಟಲ ಲೋ ಫ್ಲೇಮ್ಡ್ ಲಾಯ್ಕ್ ಮಂತುದು ಕಾಯ್ಪುಲೆ. ಗ್ಯಾಸ್ನ್ ಜೋರ್ ದೀದ್ ಡೋನಟ್ ಫ್ರೈ ಮನ್ಪೊಡ್ಚಿ. ಇತ್ತೆ ಐನ್ ನಿಮಿಷ ಆತುಂಡು. ಉಂದೆನ್ ಕುಡೊಂಜಿ ಸೈಡ್ ಟರ್ನ್ ಮಂತುದು ಕುಡೊಂಜಿ ಸೈಡ್ಲ ನಮ ಐನ್ ನಿಮಿಷ ಮುಟ್ಟ ಅಂಚೆನೆ ಫ್ರೈ ಮಂತೊನೊಡು. ಉಂದು ರಡ್ಡ್ ಸೈಡ್ಲ ಗೋಲ್ಡನ್ ಬ್ರೌನ್ ಕಲರ್ ಬರ್ಪಿನೇಟ ನಮ ಫ್ರೈ ಮಂತೊನೊಡು. ಗ್ಯಾಸ್ನ ಲೋ ಫ್ಲೇಮ್ಡೇ ದೀವೊನೊಡು. ಇಜ್ಜಿಂಡ ಉಂದು ಮೇಲುಡು ಮಾತ್ರ ಕಲರ್ ಬರ್ಪುಂಡು, ಉಲಾಯಿಡ್ ಸರಿಟ ಬೇಯ್ಪುಜಿ. ಚಿಕನ್ ಡೋನಟ್ ರಡ್ಡ್ ಸೈಡ್ಲ ಲಾಯ್ಕ್ ಆದ್ ಫ್ರೈ ಆತುಂಡು, ಕೋರಿಲ ಲಾಯ್ಕ್ ಬೇಯ್ದುಂಡು. ಇತ್ತೆ ಉಂದೆನ್ ನಮ ಗೆಪ್ಪುಗ.
ಚಿಕನ್ ಡೋನಟ್ ರೆಡಿ ಆತುಂಡು. ಉಂದೆನ್ ನಿಕುಲು ಟೊಮೆಟೊ ಕೆಚಪ್ ಅಜ್ಜಿಂಡ ಮಯೋನೀಸ್ ದೊಟ್ಟಿಗೆ ತಿನೊಲಿ. ಜೋಕ್ಲೆಗಂತೂ ಮಸ್ತ್ ಖುಷಿ ಆಪುಂಡು. ಅಕ್ಲೆಗ್ ಪಂದತ್ ಇಲ್ಲಡ್ಲ ಮಾತೆರೆಗ್ಲ ಇಷ್ಟ ಆಪುಂಡು. next ಟೈಮ್ ನಿಕುಲು ಚಿಕನ್ ಡೋನಟ್ ರೆಸಿಪಿನ ಟ್ರೈ ಮನ್ಪುಲೆ. ಮಾತೆರೆಗ್ಲ ಈ ರೆಸಿಪಿ ಇಷ್ಟ ಆಂಡ್ ಪಂದ್ ಎನ್ನುವೆ. ಇಷ್ಟ ಆದಿತ್ತ್ಂಡ ಎನ್ನ ಪೊಸ ತುಳು ಚಾನೆಲ್ನ್ ಸಬ್ಸ್ಕ್ರೈಬ್ ಮನ್ಪುಲೆ, ಅಂಚನೆ ಸಪೋರ್ಟ್ ಮನ್ಪುಲೆ. ವಿಡಿಯೋ ತೂಯಿನ ಮಾತೆರೆಗ್ಲ ಸೊಲ್ಮೆಲು.